Audio Jungle.
ಪಕ್ಷಿ ನೋಟ ಅಂತೇಳಿ ಬಿಜೆಪಿ ಅವರು ಏನು ಇವತ್ತು ಪ್ರಶ್ನೆ ಕೇಳಿದ್ದಾರೆ, ಅದಕ್ಕೆ ಈ ಪಾದಯಾತ್ರೆ ಸಂದರ್ಭದಲ್ಲಿ ಉತ್ತರವನ್ನು ಕೊಡಬೇಕು. ಕುಮಾರ ಹೇಳಿದ್ದಾರೆ ಇವತ್ತೆಲ್ಲೋ, ನಾನು ಡಿಕೆಗೆ ನಾಳೆ ಕೊಡ್ತೀನಿ ಉತ್ತರ ಅಂತ. ಬಹಳ ಸ್ವಾಗತದಿಂದ ನಮ್ರತೆಯಿಂದ ನಾನು ಕಾಯ್ಕೊಂಡಿದ್ದೇನೆ. ಹೇಳ್ಬೇಕು, ಫಸ್ಟ್ ನಿಂದ ಬಾಲಕೃಷ್ಣೇಗೌಡರ ಬಿಟ್ಟಿಗೆ ಹೇಳ್ಬೇಕು, ಎಷ್ಟಿತ್ತು ಅಧಿಕಾರಿಗೆ, ಎಷ್ಟಿದೆ, ಈಗ ಎಷ್ಟಾಗಿದೆ, ಒಂದೊಂದು ದಿನ ಒಬ್ಬೊಬ್ರದ್ದು ಹೇಳ್ಬೇಕು, ಒಂದೊಂದು ದಿನ ಒಬ್ಬೊಬ್ರದ್ದು ಹೇಳ್ಬೇಕು ನೀವು. ಎಷ್ಟು ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಎಷ್ಟಿತ್ತು, ಈಗ ಎಷ್ಟು ನೂರಾರು ಎಕರೆಗಳ ಬೆಂಗಳೂರಿನಲ್ಲಿದೆ. ಕೇಸ್ಗಳು ಆಮೇಲೆ ಮಾತಾಡೋಣ ಲಾಸ್ಟ್ ಅಲ್ಲಿ. ಬೆಂಗಳೂರಿನಲ್ಲಿ ಏರ್ಪೋರ್ಟ್, ಚಿಕ್ಕುಪ್ಪಿ, ದೊಡ್ಡಕುಪ್ಪಿ, ಕನಕಪುರ ರೋಡು, ನೆಲಮಂಗಲ ರೋಡು, ಅಲ್ಲಿ ದೇವರಹಳ್ಳಿ, ಇಲ್ಲಿ ಗುಮ್ಮಳಗಳ ಪಕ್ಕ ಎಲ್ಲ ಎಷ್ಟೆಷ್ಟಿದೆ ಅಂತ ಹೇಳಿ ಮಾತಾಡಬೇಕು. ಹೆಂಗ್ ಬಂತು, ಏನಾಯ್ತು, ಎಷ್ಟು ತೆಗೆದುಕೊಂಡ್ರು, ಮೂಲ ದಾಖಲೆ ಎಷ್ಟಿದೆ, ಎಷ್ಟು ಸುಟ್ಟೋಗಿದೆ, ಎಷ್ಟು ಬೆಳ್ಕೊಂಡಿದೆ ಅಂತ ಹೇಳ್ಬೇಕು. ನಾನು ಮೈನಿಂಗ್ ವಿಚಾರಕ್ಕೆ ಈಗ ನಾನು ಮಾತಾಡಕ್ ಹೋಗುದಿಲ್ಲ, ಲೋಕಾಯುಕ್ತ ಎನ್ಕ್ವೈರಿ ಬಗ್ಗೆ ನಾನು ಮಾತಾಡಕ್ ಹೋಗುದಿಲ್ಲ, ಗವರ್ನರ್ ಹತ್ರ ಇರುವಂತಹ ಫೈಲ್ ಬಗ್ಗೆ ನಾನು ಮಾತಾಡಕ್ ಹೋಗುದಿಲ್ಲ, ಈಗ ಸದ್ಯಕ್ಕೆ ನಾನು ಮಾತಾಡಕ್ ಹೋಗುದಿಲ್ಲ. ಇಷ್ಟಕ್ಕೆ ನಾಳೆ ತಾವು ಉತ್ತರವನ್ನು ಕೊಡಿ, ಜನತೆ ಕೊಡ್ಬೇಕಿದು, ನನಗಲ್ಲ, ಈ ರಾಜ್ಯದ ಜನತೆ ಕೊಡ್ಬೇಕು. ಬಿಜೆಪಿ ಸ್ವಾಮಿ ಅವರು ಶಾಸಕರಾಗಿದ್ದಂತ ಬಿಜೆಪಿ ಮಾಜಿ ಮಂತ್ರಿಗಳು, ಅವರು ಕೂಡ ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಕೇಳಿದ್ರು. ಆ ದಾಖಲೆ ನನ್ನ ತಿಳಿದ ರೇವಣ್ಣವರಿಗೆ ಕೊಟ್ಟರು ನನಗೀಗ ಇಲ್ಲೂ ಕೂಡ ಇದೆ. ನಾನು ಯಾಕೆ ಇವನ್ನೆಲ್ಲ ನಾನು ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ನೀನು ಗ್ಲಾಸ್ ಹೌಸ್ ಅಲ್ಲಿ ಇದ್ದೀರಿ, ಬಿಜೆಪಿಯವರು ಎಲ್ಲ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಪಿತಾಮಹ ಬಿಜೆಪಿಯವರೇ ಹೊರತು ಈ ಕಾಂಗ್ರೆಸ್ ಪಾರ್ಟಿ ಅಲ್ಲ ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು PSI scam board ಇದೆ, ಬೋರ್ಡ್ ಯಾಕೆ PSI ಈಗ ಹೋಮ್ ಮಿನಿಸ್ಟರ್ ಯಾರಿದ್ರು, ಚೀಫ್ ಮಿನಿಸ್ಟರ್ ಯಾರಿದ್ರು, ನಡೆದಿದ್ದ ನಿಜ ತಾನೆ, ಕ್ಯಾನ್ಸಲ್ ಆಗಿದ್ದ ನಿಜ ತಾನೆ. ಪಾಪ ಎಲ್ಲ ನೌಕರು ನಮ್ಮ ಜಿಲ್ಲೆಯವರು 3 ಜನ ಪಾಪ ಆಸ್ತಿ ಮಾರ್ಕೊಂಡ್ಬಿಟ್ಟಿದ್ರು, ನಮ್ಮ ಮಗಳಿಯವರು 3 ಜನ ಆಸ್ತಿ ಪಾಪ ಮಾರ್ಕೊಂಡ್ಬಿಟ್ಟಿದ್ರು, ಅವ್ರದ್ದು ಕೆಲಸ ಹೋಯ್ತು ಎಲ್ಲ. ಅಶ್ವತ್ಥ ನಾರಾಯಣ ಡಿಸ್ಟ್ರಿಕ್ಟ್ ಮಿನಿಸ್ಟ್ರು, ಗಂಡು, ಪಾಪ ಗಂಡು, ನಾವೆಲ್ಲ ಹೆಂಗಸರು, ಅವ್ರು ಗಂಡು. ಅವತ್ತು ನಾನು ಇರ್ಲಿಲ್ಲ, ಅದನ್ನ ಕೇಳ್ತಾ ಇರಂತೆ ನಮ್ಮ ರವಿ ಸುರೇಶ್ ಎಲ್ಲ ಇದ್ರು, ಏ ಗಂಡ್ರು ಅಂತ.
ಯಾರು ಗಂಡಸಿದ್ರೆ ಬಂದ್ರು ಅಂತ. ಇಲ್ಲಪ್ಪ, ನಾವ್ ಹೆಂಗಸರು, ನೀವು ಗಂಡು, ನೀವು ಬಹಳ ದೊಡ್ಡ ಗಂಡು. ಇನ್ನ PSI scandal ಬಗ್ಗೆ ನಾನ್ ಕೇಳ್ತಾ ಇದ್ದೀನಿ, ಯಾಕೆ ಮಂತ್ರಿ ಇವತ್ತು ಮಂತ್ರಿ ರಾಜೀನಾಮೆ ಕೊಡ್ಬೇಕು ಅಂತ ಕೇಳ್ತಾ ಇದ್ರಲ್ಲ ಮುಖ್ಯಮಂತ್ರಿಗಳಿಗೆ, ನೀ ಇದನ್ನ ಪ್ರೂವ್ ಆಯ್ತಲ್ಲ, ಎಲ್ಲ ಉದ್ಯೋಗ ಯುವಕರ ಬಗ್ಗೆ, ಈ ರಾಜ್ಯದ ಯುವಕರ ಬಗ್ಗೆ ಅನ್ಯಾಯ ಆಯ್ತು, ಕೋರ್ಟ್ ಗಟ್ಟಲೆ ಇವತ್ತು ಎಲ್ಲ ಅಧಿಕಾರಿಗಳೆಲ್ಲ ಜೈಲಲ್ಲಿ ಇದ್ರಲ್ಲ, ನೀ ಯಾಕೆ ರಾಜೀನಾಮೆ ಕೊಡ್ಲಿಲ್ಲಪ್ಪ? ನಿನ್ ಮೇಲೆ ಯಾಕೆ ಇನ್ನ ತನಿಖೆ ಬೇರೆ ನಡೀತಾ ಇದೆ, ಯಾಕೆ ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಡ್ಲಿಲ್ಲ? ಬೊಮ್ಮಾಯಿ ಯಾಕೆ ರಾಜೀನಾಮೆ ಕೊಡ್ಲಿಲ್ಲ? ಏನು ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಎಷ್ಟು 27 28 ಇದೆ ನಮ್ಮ ಹತ್ರ, ದಿನಕ್ಕೆ 3 3 ಕೊಡ್ತಾ ಇರೋದು, ನಾವು ಜಾಸ್ತಿ ಕೊಡೋದಿಲ್ಲ, ಪ್ರಶ್ನೆ ಜಾಸ್ತಿ ಆಗುತ್ತದೆ ಊಟ, ಅದಕ್ಕೆ 3 3 ಪ್ರಶ್ನೆ ಕೇಳ್ತಾ ಇದ್ದೀವಿ. ಅದಕ್ಕೆ ನಮ್ಮ ಇವ್ರು ಹೇಳಿದ್ರು, ನಮ್ಮ MB Patil media ಸ್ವಲ್ಪ ಲೆಕ್ಕಾಚಾರ ಹಾಕಿ ಫಸ್ಟ್ ಕ್ಲಾಸ್ ಒಂದು ಪ್ರಶ್ನೆ ಕೇಳೋರು, ನಮ್ಮ ಜಮೀರ್ ಅವರು ಒಂದು ಫಸ್ಟ್ ಕ್ಲಾಸ್ ಪ್ರಶ್ನೆ ಕೇಳ್ತಾ ಇದ್ದಾರೆ. ಹಂಗೆ ನಾನು ಎರಡೇ ಪ್ರಶ್ನೆ ನಾನು ಹಾಕ್ತಾ ಇರೋದು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಏನೋ ಏನ್ ಎಲ್ಲರಿಗೂ ನಾನು ನವೆಂಬರ್ ಡಿಸೆಂಬರ್ಗೆ ಏನ್ ಸರ್ಕಾರನ ಪಲ್ಟಿ ಮಾಡಿಸ್ಬಿಡ್ತೀನಿ, ನಾನೇ ಬಂದು ಕೂತ್ಕೊಬಿಡ್ತೀನಿ. ಏನಿದು ನಮ್ಮೂರಲ್ಲಿ ಮಾಡ್ತಾರೆ ಮಡಕೆ, ಏನ್ ಮಡಕೆನ ಈ ಸರ್ಕಾರ ಬಿದ್ದ ತಕ್ಷಣ ಹೊಡೆದೋಗ್ಬಿಡಕ್ಕೆ? ಒಬ್ಬ MLA ನಿಮ್ ಕೈಯಲ್ಲಿ ಅಲ್ಲಾಡ್ಸಕ್ ಆಗಲ್ಲ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಈ dkshivakumar ಮುಖಂಡತ್ವದ ಪಕ್ಷದಲ್ಲಿರುವಂತಹ ಸರ್ಕಾರ ಏನು ಮಾಡ್ಲಿಕ್ಕೆ ನಿಮ್ ಕೈಯಲ್ಲಿ ಸಾಧ್ಯ ಇಲ್ಲ. ನಿಮ್ಮ ಭ್ರಮೆ, ನಿಮ್ಮ ತಿರುಕರ ಕನಸಿದು ಅನ್ನೋ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಇತಿಹಾಸ ಇದೆ. ಇವತ್ತು ಕಾಂಗ್ರೆಸ್ ಚರಿತ್ರೆ, ನಾನೇನು ಈ ವಿಚಾರವನ್ನು ನಾನು ಮಾತಾಡ್ತಾ ಇದ್ದೇನೆ, ನೀವು ನನಗೆ ಉತ್ತರ ಕೊಡೋದು ಬೇಡ. ನಿಮ್ಮ ಬಸವರಾಜ್ ಯತ್ನಾಳ್, ಬಸವನಗೌಡ ಯತ್ನಾಳ್ ಅಂತ ನಮ್ಮ MB Patil ಜಿಲ್ಲೆಯವರು, ಮಾಜಿ ಮಂತ್ರಿ, ಅವ್ರು ಪ್ರಶ್ನೆ ಕೇಳೋದಲ್ಲ, ಒಬ್ಬ ಮಂತ್ರಿ ಮುಖ್ಯಮಂತ್ರಿ ಮಾಡ್ಬೇಕಾದ್ರೆ ಇಷ್ಟು ಕೋಟಿ, ಕೋವಿಡ್ ಅಲ್ಲಿ ಇಷ್ಟು ಸಾವಿರ ಕೋಟಿ ಹೊಡೆದಿದ್ದಾರೆ ಅಂತ ಹೇಳಿದ್ರಲ್ಲ, ಅವ್ರಿಗೆ ಯಾಕೆ ಉತ್ತರ ಕೊಡ್ತಾ ಇಲ್ಲ ನೀವು? ನೀವು ಪಾದಯಾತ್ರೆ ಮಾಡ್ಬೇಕಾದ್ರೆ ಫಸ್ಟ್ ನಿಮ್ಮ ಪಾರ್ಟಿಯವರು ಕೇಳಿರುವಂತ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡಬೇಕು. ಮಂತ್ರಿಗಳಿಗೆ ಎಷ್ಟು ಅದು ಲಂಚ ಕೊಡಬೇಕಾಗಿತ್ತು ಅಂತ ಏನು ಹೇಳ್ದಲ್ಲ, ನಾನೆಲ್ಲ ಹೇಳಿದ್ದು, ಇಲ್ಲಿರೋರು ಯಾರು ಹೇಳಿದ್ದಲ್ಲ. ನೀವು ಇದಕ್ಕೆ ಉತ್ತರವನ್ನು ಕೊಡಬೇಕು. ಮಾರಿಷಸ್ ನಲ್ಲಿ 10,000 ಕೋಟಿ ಅಂತ ಹೇಳುದು, ಅದೇನೋ ಅಕೌಂಟ್ ಬೇರೆ ಹೋಗಿದೆ RTGS ಅಲ್ಲಿ, ಅದನ್ನ ನಾವು ಮಾತಾಡ್ತೀವಿ.
vijayendra ಅವರೇ, ನೀವ್ ಹೇಳ್ಬೇಕು. ಪಾಪ ನಿಮ್ಮ ಅಧಿಕಾರಿಗಳು, ಮೇಲಧಿಕಾರಿಗಳೆಲ್ಲ ಬಂದು ರೈಡ್ ಗೀಡ್ ಮಾಡಿ ಎಲ್ಲ ಉಮೇಶ ಅನ್ನೋರ್ ಮನೆಗೆ ಹೋಗಿ ಎಲ್ಲ ದಾಖಲೆಗಳೆಲ್ಲ ಎತ್ಕೊಂಡು ಹೋಗಿ ಎಲ್ಲ ಮಾಡಿದ್ರಲ್ಲ, ಏನಾಯ್ತು, ಯಾಕಾಯ್ತು, ಇದು ತಾವ್ ಹೇಳ್ಬೇಕು. ನೀವು ಎಷ್ಟೇ ಪ್ರಯೋಗ ಮಾಡಿಕೊಂಡು ಯಾರನ್ನಾರು ಪ್ರಯೋಗ ಮಾಡ್ಕೊಳ್ರಿ, ಯಾರನ್ನಾರು ದುರ್ಬಳಕೆ ಮಾಡ್ಕೊಳ್ಳಿ. ಸೋನಿಯಾ ಗಾಂಧಿ ಆಯ್ತು, ರಾಹುಲ್ ಗಾಂಧಿ ಆಯ್ತು, ಚಿದಂಬರಂ ಆಯ್ತು, ಈ dkshivakumar ಆಯ್ತು, ಇನ್ನ ಎಲ್ಲರನ್ನೂ ಹಾಕೊಳ್ಳಿ. ಒಂದು ತಿಳ್ಕೊಳ್ಳಿ, ಕಾಂಗ್ರೆಸ್ ಶಕ್ತಿ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಪ್ರತಿಯೊಬ್ಬ ಮೈಲಲ್ಲೂ ಕೂಡ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಂಡಂತ ಕಾಂಗ್ರೆಸ್ನ ನಾಯಕತ್ವ ಇದೆ. ಈ ಕಾಂಗ್ರೆಸ್ಸಿಗರು ಈ ದೇಶಕ್ಕೆ ಈ ರಾಷ್ಟ್ರದ ಧ್ವಜವನ್ನು ಎತ್ತಿ ಹಿಡಿದು, ಈ ಕಾಂಗ್ರೆಸ್ ಧ್ವಜವನ್ನು ಎತ್ತಿ ಹಿಡಿದು ಈ ದೇಶವನ್ನು ಆಳಂತ ಶಕ್ತಿ ಮತ್ತೆ ಈ ದೇಶದಲ್ಲಿ ಉದ್ಭವ ಆಗ್ತದೆ. ಇವತ್ತು ಹೆಂಗೆ ಈ ರಾಜ್ಯದಲ್ಲಿ 136 ಸೀಟ್ ಬಂದಿದೆಯೋ ನಾನು ಹೇಳ್ತಾ ಇದ್ದೀನಿ, ಮತ್ತೆ 2028ಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಇದ್ದೇ ಇರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಆದ್ರಿಂದ ಇವತ್ತು ತಾವೆಲ್ಲ ಇಲ್ಲಿ ಸೇರಿದ್ದೀರಿ. ಯಾರು ಬೇಕಾದ್ರೂ ಹೆಚ್ಚು ಏಕವಚನದಲ್ಲಿ ಮಾತಾಡ್ಲಿ, ನನಗೆ ಬೈಲಿ, ಇನ್ನೊಂದು ಮಾತಾಡ್ಲಿ, ನಾನೇನು ತಲೆ ಕೆಡಿಸ್ಕೊಳಕ್ ಹೋಗುದಿಲ್ಲ. ನನ್ನ ಪ್ರಶ್ನೆಗೆ ಉತ್ತರ ಬೇಕು, ನಾನು ಆಡಿರೋ ಮಾತುಗಳಿಗೆ ಉತ್ತರವನ್ನು ಕೊಡಬೇಕು. ಇವತ್ತು ನೀವು ರಾಮನಗರ ಜಿಲ್ಲೆ ನಮ್ಮ ಇಕ್ಬಾಲ್ ಹುಸೇನ್ ಆಯ್ಕೆ ಮಾಡಿ ಆಶೀರ್ವಾದ ಮಾಡಿದ್ದೀರಿ, ಮಾಗಡಿನ ಆಶೀರ್ವಾದ ಮಾಡಿದ್ರಿ, ನನಗೆ ಬಾಲಕೃಷ್ಣನ ಆಶೀರ್ವಾದ ಮಾಡಿದ್ರಿ, ನನಗೆ ಆಶೀರ್ವಾದ ಮಾಡಿದಿರಿ. ಚನ್ನಪಟ್ಟಣ ನೋಡೋಣ, ನಾನು ಮಾತಾಡ್ತೀನಿ ಚನ್ನಪಟ್ಟಣದ ವಿಚಾರ ನಾಳೆ ಹೋಗಿ ನಾನು ಮಾತಾಡ್ತೀನಿ. ನಿಮ್ಮೆಲ್ಲ ಜವಾಬ್ದಾರಿ ಇದೆ. ನಾನೀಗ ನಾನು ಚನ್ನಪಟ್ಟಣದ ವಿಚಾರ ನಾನು ಮಾತಾಡೋಕೆ ಹೋಗುದಿಲ್ಲ, ಈಗ ನಾನು ಚರ್ಚೆ ಮಾಡ್ತೀನಿ ಚನ್ನಪಟ್ಟಣದ ವಿಚಾರ, ಆಮೇಲೆ ನಾನು ಮಾತಾಡೋದು. ಹಂಗೆ ಎಲ್ಲಿಂದ ಎಲ್ಲೆಲ್ಲಿ ಪಾದಯಾತ್ರೆ ಹೋಗ್ತಾ ಇದೆ. ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ, ಪಾಂಡವಪುರ, ಮೈಸೂರು ಎಲ್ಲ ಕಡೆನೂ ಕಾಂಗ್ರೆಸ್ ಪಕ್ಷದ ಶಾಸಕರಿದ್ದಾರೆ. ಪಾಪ ನಿನ್ನೆ ಬರೀ ಬಿಜೆಪಿಯವ್ರ ಬಾವುಟ, ನಾನು ಪರಮೇಶ್ವರ್ ಎದ್ದ ತಕ್ಷಣ ಈಗ ರಾತ್ರೋರಾತ್ರಿ ಜನತಾದಳದ ಬಾವುಟನು ಬಂದ್ಬಿಟ್ಟಿದೆ. ಎಲ್ಲಿ ಚಿಕ್ಕ ದೊಡ್ಡ ಹಾಕೊಳ್ಳಿ, ಅವ್ರು ಹೆಂಗ್ ಬೇಕಾದ್ರೂ ಮಾಡ್ಕೊಳ್ಳಿ, ಹೆಂಗಾರು ಮಾಡ್ಕೊಳ್ಳಿ. ದಿನಕ್ಕೊಂದು ಮಾತು, ಬೆಳಗ್ಗೆ ಒಂದು ಮಾತು, ಸಾಯಂಕಾಲ ಒಂದು, hit and run, hit and run ಇದು ನಡೀತಾ ಇದೆ. ನಾನು ಬಿಜೆಪಿಯ ಸ್ನೇಹಿತರಿಗೆ ಹೇಳೋದಿಷ್ಟೇ, ನಾನು ಏನು ನೀವು ನಿಮ್ಮ ಪಾಂಪ್ಲೆಟು, ನಿಮ್ಮ ಮೈಸೂರು ಕಾಂಗ್ರೆಸ್ ಬಿಜೆಪಿ ಘಟಕದ ಪಾಂಪ್ಲೆಟು, ನಿಮ್ಮ ಪ್ರಶ್ನೆ, ಯತ್ನಾಳ್ ಪ್ರಶ್ನೆ, ಆ ಪೇಪರ್ ಅಡ್ವರ್ಟೈಸ್ಮೆಂಟ್, ಪಾಂಪ್ಲೆಟ್ ಅಲ್ಲ, ಪೇಪರ್ ಅಡ್ವರ್ಟೈಸ್ಮೆಂಟ್, ಯತ್ನಾಳ್ ಸ್ಟೇಟ್ಮೆಂಟ್. ಏನು ಈ ಒಂದು ಆರೋಪಕ್ಕೆ ಸಾಬೀತಾಗಿರುವಂತಹ PSI ಹಗರಣ, ಇದಕ್ಕೆ ಯಾರ ಕಾರಣ, ಹೆಂಗ್ ಕಾರಣ, ಏನ್ ಕಾರಣ ಅನ್ನೋದನ್ನ ಉತ್ತರವನ್ನ ತಾವು ಕೊಟ್ಟು ತಾವು ಹೆಜ್ಜೆ ಹಾಕ್ಬೇಕು. ಕಾವೇರಿ ನೀರಿಗೆ ಹೆಜ್ಜೆ ಹಾಕ್ಲಿಲ್ಲ ನೀವು, ಮೇಕೆದಾಟು ಬೆಂಬಲ ಕೊಡ್ಲಿಲ್ಲ ನೀವು, ಈ ರೈತರ ಬದುಕನ್ನು ಹಸನು ಮಾಡಲಿಲ್ಲ ನೀವು, ನಮ್ಮ ಜನರಿಗೆ ಉದ್ಯೋಗ ಕೊಡ್ಲಿಲ್ಲ. ಮಂತ್ರಿ ಆಗಿದ್ದೀರಿ, ಬಹಳ ಸಂತೋಷ. ಕುಮಾರಣ್ಣ, ಮಂಡ್ಯದಲ್ಲಿ ಒಂದು 10,000 ಜನಕ್ಕೆ ಕೆಲಸ ಕೊಡಿಸುವಂತ ಫ್ಯಾಕ್ಟರಿ ಮಾಡ್ತೀನಿ ಅಂತ ಹೇಳಿದ್ರಿ, ಬಹಳ ಸಂತೋಷ. ಹಾಸನದಲ್ಲೂ ಫ್ಯಾಕ್ಟರಿ ಮಾಡ್ತೀನಿ ಅಂತ ಹೇಳಿದ್ರಿ, ಬಹಳ ಸಂತೋಷ. ಎಲ್ಲ ತರದ ಸಹಕಾರ ಕೊಡ್ಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಬದ್ಧವಾಗಿದೆ. ತಾವು ಮಾಡಿ, ಜನರಿಗೆ ಉದ್ಯೋಗ ಕೊಡಿ, ಜನರ ಋಣ ತೀರಿಸಿ. ಖಾಲಿ ಮಾತಾಡಕ್ ಹೋಗ್ಬಿಡಿ, ಖಾಲಿ ಮಾತಾಡಕ್ಕೆ ನೋಡಿ ಪಾಪ ಇಲ್ಲಿ ಬಂದೆ ನಾನು ಮೊನ್ನೆ ಚನ್ನಪಟ್ಟಣಕ್ಕೆ ಹೋಗಿದ್ದೆ, 22,000 ಜನ ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಇಕ್ಬಾಲ್ ಹುಸೇನ್ ಹೇಳ್ತೀನಿ, ನಿನ್ನ ಅವಧಿಯಲ್ಲಿ ಕೂಡಲೇ ಈ ಬಡವರಿಗೆ ಸೈಟ್ ಅಂತ ಕೆಲಸ 20 ವರ್ಷದಿಂದ ಆಗಿಲ್ಲ, ಆ ಕೆಲಸವನ್ನು ನೀವು ಮಾಡಬೇಕು ಅಂತ ಹೇಳಿ ಇವತ್ತು ನಾನು ಅವ್ರಿಗೆ ಆದೇಶವನ್ನ ಮುಖ್ಯಮಂತ್ರಿಗಳು ನಾನು ಸೇರಿ ಕೊಟ್ಟಿದ್ದೇವೆ. ಇದಕ್ಕೆಲ್ಲ ಕೂಡ ಸಿದ್ಧತೆಗಳು ನಡೀತಾ ಇದೆ. ಡೆವಲಪ್ಮೆಂಟ್ ವಿಚಾರ ಬೇರೆ ವಿಚಾರ ಮೇಲೆ ಮಾತಾಡ್ತೀನಿ. ನಿಮ್ಮ ಮೇಲೆ ಅಭಿಮಾನ ಇಟ್ಟು ಎಲ್ಲ ನನ್ನ ಮಂತ್ರಿ ಸಹೋದ್ಯೋಗಿಗಳೆಲ್ಲ ಬಂದಿದ್ದಾರೆ, ನಮ್ಮ ಶಾಸಕರು ಬಂದಿದ್ದಾರೆ, ನಮ್ಮ ಪದಾಧಿಕಾರಿಗಳು ಬಂದಿದ್ದಾರೆ, ನೀವೆಲ್ಲ ಬಂದಿದ್ದೀರಿ. ನಾನು ಬರ್ಬೇಕಾದ್ರೆ ಮಧ್ಯದಲ್ಲಿ ಮಳೆ, ವಿಪರೀತ ಮಳೆ, ಮಧ್ಯದಲ್ಲಿ ಇಲ್ಲಿ ಒಂದು 10 ಕಿಲೋಮೀಟರ್ ಬಿಡದಿ ಹತ್ರ ಮಳೆ. ಏನಪ್ಪಾ ಸಭೆ ಮುಗಿದೋಯ್ತೇನೋ ಅನ್ಕೊಂಡಿತ್ತು, ನಮ್ ಗಾಡಿನ ಓಡಿಸೋಕೆ ಆಗ್ತಿರ್ಲಿಲ್ಲ. ಹೆಂಗೋ ನಾನು ಬಂದೆ, ಹೆಂಗೋ ಸದ್ಯ ಎಲ್ಲ ಹಾಕಿದ್ದಾರೆ, ಏನ್ ತೊಂದರೆ ಇಲ್ಲ. ಆದ್ರೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಈ ಒಂದು ಆಂದೋಲನಕ್ಕೆ ಉತ್ತರವನ್ನು ಕೇಳಲಿಕ್ಕೆ ತಾವೆಲ್ಲ ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯನ್ನ ಕೊಟ್ಟಿದ್ದೀರಿ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಪಕ್ಷ ನಿಮ್ಮ ಜೊತೆ ನಿಮ್ಮ ಬದುಕಿನಲ್ಲಿ ಇರ್ತದೆ. 5 ಗ್ಯಾರಂಟಿ ಮಾತು ಕೊಟ್ಟು ನುಡಿದಂತೆ ನಡೆದಿದ್ದೇವೆ. ನಿಮ್ಮ ಬದುಕಿನಲ್ಲಿ ಬದಲಾವಣೆಯನ್ನು ಮಾಡ್ತಾ ಇದ್ದೇವೆ. ಮನೆಗೆ ಜ್ಯೋತಿ ಹಚ್ತಾ ಇದ್ದೇವೆ, ಅಕ್ಕಿ ಕೊಡ್ತಾ ಇದ್ದೇವೆ, ಅನ್ನದಾನವನ್ನ ಕೊಡ್ತಾ ಇದ್ದೇವೆ, ಅನ್ನ ಭಾಗ್ಯವನ್ನು ಕೊಡ್ತಾ ಇದ್ದೇವೆ, ಗೃಹಲಕ್ಷ್ಮಿ ಕೊಡ್ತಾ ಇದ್ದೇವೆ, ಶಕ್ತಿ ಯೋಜನೆ ಎಲ್ಲ ಫ್ರೀಯಾಗಿ ಹೆಣ್ಮಕ್ಳೆಲ್ಲ ಓಡಾಡ್ತಾ ಇದ್ದಾರೆ. ಇಂಥದ್ದು ಒಂದು ಕಾರ್ಯಕ್ರಮ ಬಿಜೆಪಿ ಮಾಡಿದ್ರ? ಮಾಡಿದೇನ್ರಿ? ಏನಾದ್ರು ಮಾಡಿದ್ರ ಒಂದು? ಇರ್ಲಿ, ನಿಮ್ಮ ಬದುಕು ನಮ್ಮ ಉಸುರು, ಇಷ್ಟು ಮಾತ್ರ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್ ಪಾರ್ಟಿ.
ಊಟ ಇದೆಯಪ್ಪ.
ಭಾಗವಹಿಸಿದಂತ ಎಲ್ಲ ಗೌರವಾನ್ವಿತ ಪಕ್ಷದ ಮುಖಂಡರುಗಳಿಗೆ, ಶಾಸಕರಿಗೆ, ಸಚಿವರಿಗೆ ಧನ್ಯವಾದಗಳು ಹೇಳ್ತಾ, ಕಾರ್ಯಕರ್ತರಿಗಾಗಿ ಮಾನ್ಯ ಶಾಸಕರಾದ ಇಕ್ಬಾಲ್ ಹುಸೇನ್ ಸಾಹೇಬ್ರವರ ಕಚೇರಿ ಹತ್ರ ಎಲ್ಲರಿಗೂ ಕೂಡ ಊಟದ ವ್ಯವಸ್ಥೆಯನ್ನ ಕಾರ್ಯಕರ್ತರ ಬಂಧುಗಳಿಗೆ ಏರ್ಪಡಿಸಿದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಸ್ವೀಕಾರ ಮಾಡಿ ಹೋಗ್ಬೇಕು ಅಂತ ಈ ಮೂಲಕ ಮನವಿಯನ್ನು ಮಾಡ್ತಾ ಇದ್ದೀವಿ.